ಒಳ ಮೀಸಲಾತಿ ಘೋಷಣೆ ಮಾಡುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಜಾತಿಗಣತಿ ಮಾಡಲಾಗಿದ್ದು, ಮೇ ಅಂತ್ಯಕ್ಕೆ ಜಾತಿಗಣತಿ ಮುಗಿಯುವ ವಿಶ್ವಾಸವಿದ್ದು, ಜೂನ್ ತಿಂಗಳಲ್ಲಿ ಒಳ ಮೀಸಲಾತಿ ಘೋಷಣೆಯಾಗುವಂತಹ ವಿಶ್ವಾಸವಿದೆ ಎಂದು ಮಾಜಿ ಸಚಿವ ಎಚ್.ಆಂಜನೇಯ ಹೇಳಿದರು. ಬಳ್ಳಾರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಡ ಜಂಗಮರು ಜಾತಿಗಣತಿ ಲಾಭ ಪಡೆಯಲು ಯತ್ನ ಮಾಡುತ್ತಿದ್ದು, ಅವರು ನಕಲಿ ಸರ್ಟಿಫಿಕೇಟ್ ತೆಗೆದುಕೊಂಡರೆ ಕೊಟ್ಟವರು ಮತ್ತು ತೆಗೆದುಕೊಂಡವರು ಇಬ್ಬರನ್ನು ಜೈಲಿಗೆ ಕಳಿಸುತ್ತೇವೆ. ಮಾದಿಗರ ಹಕ್ಕು ಕಸಿದುಕೊಳ್ಳಲು ಯತ್ನಿಸಿದರೆ ಸುಮ್ಮನೆ ಇರಲು ಸಾಧ್ಯವಿಲ್ಲ ಎಂದ ಅವರು, ಈ ಬಗ್ಗೆ ಈಗಾಗಲೇ ಆಯೋಗದ ಗಮನಕ್ಕೆ ತರಲಾಗಿದೆ ಎಂದರು.
ಬೇಡ ಜಂಗಮ ಅವರು ಅಲೆಮಾರಿಗಳು. ಬೇಡ ಜಂಗಮ ಮಾದಿಗರ ಮನೆಯಲ್ಲಿ ಬೇಡ್ಕೊಂಡು ತಿನ್ನುವಂಥ ಸಮುದಾಯ. ಒಂದು ಕಾಲದಲ್ಲಿ ಕಿತ್ತು ತಿನ್ನೋ ಬಡತನ, ಅರುವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಆಹಾರನೇ ಇರಲಿಲ್ಲ. ಬೇಕಾದಷ್ಟು ಜನರಿಗೆ ಆಹಾರ ಇರಲಿಲ್ಲ, ಬರೀ ಮಾದಿಗರಿಗೆ ಮಾತ್ರ ಅಲ್ಲ. ಆ ಮಾದಿಗರು ಬೇರೆಯವರ ಸಮುದಾಯದ ಮನೆಗಳಲ್ಲಿ ಜೀತ ಇರೋರು, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರು, ಇವರೇ ದನ ಕರುಗಳನ್ನೆಲ್ಲ ಸಾಕೋರು. ಆ ದನ ಕರುಗಳು ಏನಾರು ಸತ್ತರೆ ಅವ್ನು ತಗೊಂಬಂದು ಇವರು ಚರ್ಮ ಸುಲಿದು ಆ ಚರ್ಮನ ಹದ ಮಾಡಿ ಅವರ ಮೇಲ್ ಮೇಲ್ವರ್ಗದ ಜನರಿಗೆ ಚಪ್ಪಲಿ ಮತ್ತು ಪಟ್ಗಣಿ ಮತ್ತು ಬಾರ್ಕೋಲ್ ಮಾಡಿಕೊಡ್ತಾಯಿದ್ರು. ಮಾಂಸನ ತಿಂಗ್ಳುಗಟ್ಟಲೆ ಕೊಯ್ ಕೊಯ್ದು ಒಣ ಹಾಕಿ ತಿಂತಾಯಿದ್ರು. ಆ ಒಂದು ಮಾಂಸದ ಮಾಂಸವನ್ನು ನಮಗೆ ಕೊಡ್ರಿ ಅಂತಂದೇಳಿ ಬೇಡ ಜಂಗಮರು ಮಾದಿಗರ ಮನೆಯಲ್ಲಿ ಬೇಡಿಕೆ ತಿಂತಕ್ಕಂಥ ಒಂದು ಸಮುದಾಯ, ಅಲೆಮಾರಿ ಸಮುದಾಯ. ಆಂಧ್ರದಿಂದ ಬಂದಂಥವ್ರು ಅವರು. ಕೆಲವೇ ಜನ ಬಂದಿದ್ದರು. ಅವ್ರ ಭಾಷೆ ತೆಲುಗು. ಅವರು ಸರಾಯಿ ಕುಡಿತಾಯಿದ್ರು, ಸೇಂದಿ ಕುಡಿ ಕುಡಿತಾಯಿದ್ರು, ಕಳಬಟ್ಟಿ ಸರಾಯಿ ಮಾರ್ಕೊಂಡು ಮಾಡಿ ಅದನ್ನು ಕುಡಿದು ಕುಡಿತಾ ಇದ್ರು. ಅಂಥ ಒಂದು ಸಮುದಾಯ ಬೇಡ ಜಂಗಮ. ಅವ್ರ ಮಾತೃಭಾಷೆ ತೆಲುಗು. ಈ ಒಂದು ಬೇಡ ಜಂಗಮ ಅಂತಕ್ಕಂಥ ಒಂದು ಶಬ್ದವನ್ನು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಜಂಗಮರು, ಪುರೋಹಿತರವರು, ಈ ಸಮಾಜದ ಗುರುಗಳು, ಅವ್ರೇನು ಮಾಡಿದ್ದಾರೆ ಅಂತಂದರೆ, ಆ ಬೇಡ ಜಂಗಮನ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಲ್ಲಿ ಅವನು ನೋಡಿಬಿಟ್ಟು ಒಬ್ಬ ಕದಿಮ ಅದನ್ನು ಅಪಹರಿಸಿಬಿಡ್ದಾನೆ. ಏನು ಮಾಡಿದಾನೆ? ಬೇಡ ಜಂಗಮರು ಇವರು ಬೇಡ ಅನ್ನೋದು ತಗೊಂಬಿಟ್ರು. ಬೇಡ ಅಂದರೆ ಪೇಟೆ ಆಡ್ಕೊಂಡು ತಿನ್ನೋನು, ಅರ್ಥ ಮಾಡ್ಕೊಳ್ರಿ. ಅವನು ಏನು ಮಾಡೋಣ ಅಂದರೆ, ಬೇಡ ಜಂಗಮರು ನಮ್ಮ ಮಾದಿಗಟ್ಟಿಯಲ್ಲಿ ಬರೋರು. ಬಂದಾದ್ಮೇಲೆ ಎರಡು ದಿನ ಸುಖವಾಗಿ ಇವ್ರು ಹಾಕಿದ್ದನ್ನು ತಿಂದುಬಿಟ್ಟು ಮತ್ತೆ ಹೋಗೋರು. ಅವಾಗೆಲ್ಲ ಕಾಡು ಮೇಡು.